Shri Venkateshwara Mahatme ಅಧ್ಯಾಯ ನಾಲ್ಕು. ಶ್ರೀನಿವಾಸ ಹರೇ ಶ್ರೀಶ ಲಕ್ಷ್ಮೀ ಶಾಚ್ಯುತ ಮಾಧವ ಪಾಹಿ ಮಾಂ ಕೃಪಯಾ ಕೃಷ್ಣ ಶರಣಾಗತ ವತ್ಸಲ. ಶತಾನಂದರು ಶ್ರೀ ವೆಂಕಟೇಶ ಮಹಾತ್ಮೆಯನ್ನು ಮುಂದುವರೆಸಿದರು. ಚೋಳರಾಜನು ಪಿಶಾಚ ಜನ್ಮ ತಾಳಿ, ಹೇ ಶ್ರೀನಿವಾಸ ಭಕ್ತವತ್ಸಲ, ನಾನು ಪೂರ್ವ ಜನ್ಮದ ಪಾಪದಿಂದ ಹೀಗೆ ನಿನ್ನಲ್ಲಿ ಅಪಚಾರವೆಸಗಿದೆ, ನನ್ನಲ್ಲಿ ದಯೆ ತೋರು ಎಂದು ಪರಿಪರಿಯಾಗಿ ಬೇಡಿಕೊಂಡನು. ಶ್ರೀನಿವಾಸನು, ಹೇ ರಾಜನೇ, ನನ್ನ ಶಾಪವೆಂದೂ ಸುಳ್ಳಾಗದು. ಈಗ ನಾನು ನೀನು ದುಃಖಿಯಾಗಿದ್ದೇವೆ. ಕಲಿಯುಗಾರಂಭದಲ್ಲಿ ಆಕಾಶರಾಜನು ಪದ್ಮಾವತಿಯನ್ನು ನನಗೆ ವಿವಾಹ ಮಾಡಿಕೊಡುತ್ತಾನೆ. ವಿವಾಹದ ವೇಳೆ ರಾಜನಿತ್ತ ವಜ್ರ ಕಿರೀಟವನ್ನು ಪ್ರತಿ ಶುಕ್ರವಾರ ಸಂಜೆ ನಾನು ಅದನ್ನು ಧರಿಸುವೆ. ಆ ವೇಳೆ ನಿನಗೆ ಪಿಶಾಚ ಜನ್ಮದ ಬಾಧೆ ಇರುವುದಿಲ್ಲ ಎಂದು ಭರವಸೆ ಇತ್ತನು. ಹೀಗೆ ಚೋಳರಾಜನು ಶಾಪಗ್ರಸ್ತನಾಗಿ ಪಿಶಾಚ ರೂಪದಿಂದ ಕಾಡು ಮೇಡು ಅಲೆಯುತ್ತಿದ್ದನು. ಶ್ರೀನಿವಾಸನು ಅದೇ ಹುತ್ತದಲ್ಲಿ ಕಾಲ ಕಳೆದನು. ದೇವಗುರುವಾದ ಬೃಹಸ್ಪತಿಯನ್ನು ಸ್ವಾಮಿಯು ಸ್ಮರಿಸಿದನು. ಆತನು ಸ್ವಾಮಿಯ ತಲೆಗಾದ ಪೆಟ್ಟನ್ನು ಅತ್ತಿ ಹಾಲಿನಲ್ಲಿ ಹತ್ತಿಯನ್ನು ನೆನೆಸಿ ಲೇಪಿಸಿ ಗುಣಪಡಿಸಿದನು. ಶ್ರೀನಿವಾಸನು ತನ್ನ ಹಿಂದಿನ ಶ್ರೀರಾಮ ಶ್ರೀಕೃಷ್ಣಾವತಾರಗಳನ್ನು ಸ್ಮರಿಸಿಕೊಂಡನು. ತನ್ನ ವಾಸದ ನೆಲೆ ಹುತ್ತವೇ ಕೌಸಲ್ಯೆ ದೇವಕಿ, ಹುಣಸೆ ಮರವೇ ದಶರಥ ವಸುದೇವರು, ವೆಂಕಟಾಚಲವೇ ಅಯೋಧ್ಯೆ ಮಥುರಾ, ಮೃಗಪಕ್ಷಿಗಳೇ ವಾನರಸೇನೆ ಗೋಪಿಕೆಯರು ಎಂದುಕೊಂಡನು. ಹೀಗೆ ಪರಮಾತ್ಮನ ಅವತಾರಗಳಲ್ಲಿ ಯಾವ ಭೇದವೂ ಇಲ್ಲವೆಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತ ಶ್ರೀ ವೆಂಕಟಗಿರಿ ಮಹಾತ್ಮೆಯ ನಾಲ್ಕನೆಯ ಅಧ್ಯಾಯ ಮುಗಿಯಿತು. ಅಧ್ಯಾಯ ಹದಿನೈದು. ಶ್ರೀ ವೆಂಕಟಾಚಲಾಧೀಶಂ ಶ್ರಿಯಾಲಿಂಗಿತ ವಕ್ಷಸಂ ಗುಣಾತೀತಂ ಜಗದ್ವಂದ್ಯಂ ತಂ ವಂದೇ ಪುರುಷೋತ್ತಮಂ. ಶ್ರೀನಿವಾಸನ ತಲೆಗುಂಟಾದ ಗಾಯವು ವಾಸಿಯಾಗತೊಡಗಿತು. ಬೃಹಸ್ಪತಿಯು ಹೇಳಿದ ಉಪಚಾರವನ್ನು ಭಗವಂತನು ತನಗೆ ತಾನೇ ಮಾಡಿಕೊಂಡನು. ಭವರೋಗ ವೈದ್ಯನು ತನಗೆ ತಾನೇ ವೈದ್ಯನಾಗಿ ನಟಿಸಿದನು. ಒಂದು ದಿನ ಬೆಳಗ್ಗೆ ಶ್ರೀನಿವಾಸನು ಔಷಧಿ ಮೂಲಿಕೆಗಾಗಿ ವನದಲ್ಲಿ ಸಂಚರಿಸುವಾಗ ಆ ಕ್ಷೇತ್ರಾಧಿಪತಿ ಶ್ರೀ ವರಾಹಸ್ವಾಮಿಯ ಭೇಟಿ ಆಯಿತು. ಪರಮಾತ್ಮನ ಎರಡು ರೂಪಗಳ ಪರಸ್ಪರ ಭೇಟಿಯಾಗಿ ಸರಸ ಸಂಭಾಷಣೆ ನಡೆಯಿತು. ವರಾಹಸ್ವಾಮಿಯು, ನೀನು ಯಾರು? ಇದು ನನಗೆ ಸೇರಿದ ನೆಲ, ನೀನು ಇಲ್ಲಿಗೆ ಏಕೆ ಬಂದೆ ಎಂದನು. ಶ್ರೀನಿವಾಸನು ನೆಲಕ್ಕಾಗಿ ಬೇಡಿಕೊಂಡನು. ಪರಮಾತ್ಮನ ಈ ಎರಡು ರೂಪಗಳ ಲೀಲೆಯನ್ನು ನೋಡಿ ದೇವತೆಗಳು ಹೂಮಳೆಗರೆದರು. ಹೇ ವರಾಹದೇವ, ಕಲಿಯು ಮುಗಿಯುವವರೆಗೆ ಈ ಹುತ್ತದಲ್ಲಿ ನಾನು ವಾಸಿಸುವೆ ಎನ್ನಲು ವರಾಹದೇವನು ನೂರಡಿ ನೆಲವನ್ನು ನೀಡಲು ಒಪ್ಪಿದನು. ಅದಕ್ಕೆ ಬೆಲೆ ಕೊಡಲು ನನ್ನ ಬಳಿ ಲಕ್ಷ್ಮಿ ಇಲ್ಲವೆನ್ನಲು ನೀನೇ ಬೆಲೆ ನಿರ್ಧರಿಸೆಂದನು. ಶ್ರೀನಿವಾಸನು ಈಗ ನಾನು ನಿರ್ಗತಿಕನೆಂದು ತನ್ನ ಭಕ್ತರು ಮೊದಲು ನೀಡುವ ಕ್ಷೀರಾಭಿಷೇಕ ನೈವೇದ್ಯವೇ ಈ ನೆಲದ ಮೌಲ್ಯವೆಂದನು. ಹೀಗೆ ವರಾಹಸ್ವಾಮಿಯಿಂದ ಶೇಷಾಚಲದಲ್ಲಿ ನೂರಡಿ ನೆಲವನ್ನು ಪಡೆದ ಶ್ರೀನಿವಾಸನು ಆತನಿಂದ ಬಕುಲೆ ಎಂಬ ವೃದ್ಧ ದಾಸಿಯನ್ನು ಪಡೆದನು. ಆಕೆ ತನ್ನ ಪೂರ್ವ ಜನನಿಯಾದ ಯಶೋಧೆ ಎಂದು ತಿಳಿದ ಸ್ವಾಮಿಯು ಹಿಂದಿನ ಜನ್ಮದಲ್ಲಿ ಆತನು ತಾನು ನೀಡಿದ ಆಶ್ವಾಸನೆಯನ್ನು ಸ್ಮರಿಸಿದನು.
ಶ್ರೀಕೃಷ್ಣನ ಕಲ್ಯಾಣ ವೈಭವ ನೋಡಲಾಗದ ಆಕೆ ಶ್ರೀನಿವಾಸನ ಕಲ್ಯಾಣವನ್ನು ನೋಡಲು ಬಯಸಿ ವರ ಪಡೆದಿದ್ದಳು. ಬಕುಲಿಯು ಶ್ರೀನಿವಾಸನಿಗೆ ಕುಟೀರವೊಂದನ್ನು ನಿರ್ಮಿಸಿ ಆತನ ಭೋಜನಾದಿಗಳನ್ನು ನೋಡಿಕೊಂಡು ಸೇವೆ ಮಾಡುತ್ತಿದ್ದಳು. ಪರಮಾತ್ಮನು ಸಾಮಾನ್ಯ ಮಾನವನಂತೆ ಆ ಕಾಡಿನಲ್ಲಿ ವಾಸಿಸತೊಡಗಿದನು. ವೆಂಕಟಾಚಲ ಆತನ ವಾಸಭೂಮಿಯಾಗಿತ್ತು. ಇಂತಹ ದಿವ್ಯ ಸ್ಥಾನದ ದರ್ಶನ ಸ್ಮರಣೆ ಪಾಪನಾಶಕವಾಗಿದೆ. ಕಲಿಯುಗದ ಜನರ ಪಾಪಗಳನ್ನು ಕಳೆಯಲು ತಾನೇ ಧರೆಗಿಳಿದು ಬಂದ ಶ್ರೀನಿವಾಸನ ದಿವ್ಯ ಕಾರುಣ್ಯವನ್ನು ವರ್ಣಿಸಲು ಸಾಧ್ಯವಿಲ್ಲ. ಪರಮಾತ್ಮನ ಈ ದಿವ್ಯಲೀಲಾ ವಿನೋದ ವೈಭವಗಳನ್ನು ವೈಕುಂಠ ಸಮಾನವಾದ ವೆಂಕಟಗಿರಿಯಲ್ಲಿ ಕಂಡವರು ಈ ಬಗ್ಗೆ ಶ್ರವಣ ಮಾಡಿದವರೇ ಧನ್ಯರು ಎಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತ ಶ್ರೀ ವೆಂಕಟೇಶ ಮಹಾತ್ಮೆಯ ಐದನೆಯ ಅಧ್ಯಾಯ ಮುಗಿಯಿತು. ಅಧ್ಯಾಯ ಆರು. ಮೃಗಯಾರ್ಥಂ ವಿಹರಿಣಂ ಚಿತ್ರವೇಷಧರಂ ಹರಿಂ ವಾಜಿವಾಹಂ ತ್ರಿಲೋಕೇಶಂ ನಮಾಮಿ ಖಗವಾಹನಂ. ಶ್ರೀನಿವಾಸನು ಬಕುಲಾದೇವಿಯ ಆರೈಕೆಯಿಂದ ಗಾಯವನ್ನು ಗುಣಪಡಿಸಿಕೊಂಡು ಮತ್ತೆ ತನ್ನ ಹೊಸ ಲೀಲಾ ವಿನೋದವನ್ನು ಪ್ರಾರಂಭಿಸಿದನು. ದಿವ್ಯಾಶ್ವವನ್ನು ಸ್ಮರಿಸಲು ಚಂದ್ರನ ಕುದುರೆ ಪ್ರತ್ಯಕ್ಷವಾಯಿತು. ಬೇಟೆಗಾರನ ವೇಷಧಾರಿಯಾದ ಜಗದೀಶ್ವರನು ಬಿಲ್ಲು ಬಾಣಗಳನ್ನು ಧರಿಸಿ ಆ ನೀಲವರ್ಣದ ಕುದುರೆಯನ್ನೇರಿ ಕುಳಿತು ಬೆಟ್ಟದಿಂದಿಳಿದು ಹೊರಟನು. ಕಾಡಿನಲ್ಲಿ ಕ್ರೂರ ಮೃಗಗಳನ್ನು ಸಂಹರಿಸುತ್ತಾ ನಡೆದನು. ಆಗ ಮದಿಸಿದ ಆನೆಯೊಂದು ಕಾಣಿಸಿತು. ಅದನ್ನು ಶ್ರೀನಿವಾಸನು ಬೆನ್ನಟ್ಟಿದನು. ಮದಗಜವು ಸ್ವಲ್ಪ ದೂರ ಸಾಗಿ ಸ್ವಾಮಿಗೆ ಸೊಂಡಿಲೆತ್ತಿ ನಮಸ್ಕರಿಸಿತು. ಅದೇ ಸಮಯದಲ್ಲಿ ಕೆಲವು ಕನ್ಯೆಯರು ಅಲ್ಲಿನ ಉದ್ಯಾನಕ್ಕೆ ಬಂದರು. ಅವರ ನಡುವೆ ಅಪ್ರತಿಮ ಸುಂದರಿಯೂ ಮಹಾಲಕ್ಷ್ಮಿಯಂತೆ ತೇಜೋವತಿಯೂ ಆದ ಕನ್ಯೆಯೊಬ್ಬಳಿದ್ದಳು. ಆಕೆ ಯಾರು ಎಂದು ಸೂತ ಪುರಾಣಿಕರು ತಿಳಿಸುತ್ತಾರೆ. ದ್ವಾಪರ ಯುಗಾಂತ್ಯದಲ್ಲಿ ಪಾಂಡವ ವಂಶದ ಕೊನೆಯಲ್ಲಿ ಸುಮೀರನೆಂಬ ರಾಜನಿದ್ದನು. ಆತನ ಮಗನೇ ಸುಧರ್ಮ. ಸುಧರ್ಮನಿಗೆ ಆಕಾಶ, ತೋಂಡಮಾನ ಎಂಬ ಇಬ್ಬರು ಪುತ್ರರಿದ್ದರು. ಆಕಾಶರಾಜನು ಧರಣಿ ದೇವಿಯನ್ನು ವಿವಾಹವಾದನು. ಮಕ್ಕಳಿಲ್ಲದ ಆತನು ಯಾಗವೊಂದನ್ನು ಮಾಡಲು ಭೂಶೋಧ ಮಾಡುತ್ತಿದ್ದಾಗ ನೇಗಿಲಿಗೆ ವಿಸ್ತಾರವಾದ ತಾವರೆಯೊಂದು ಗೋಚರಿಸಿತು. ಅದರಲ್ಲಿ ಸುಂದರವಾದ ಹೆಣ್ಣು ಮಗುವನ್ನು ಕಂಡು ರಾಜನು ಆನಂದಿತನಾಗಿ ಪದ್ಮಾವತಿ ಎಂದೇ ಹೆಸರಿಟ್ಟನು. ಆಗ ಆಕಾಶವಾಣಿ, ರಾಜನ್, ನಿನಗೆ ಇಹ ಪರ ಸೌಖ್ಯ ತರುವ ಮಗಳೀಗ ದೊರೆತಿದ್ದಾಳೆ, ಇವಳು ಲಕ್ಷ್ಮೀ ಸಮಾನಳು ಎಂದು ಹೇಳಿತು. ಪದ್ಮಾವತಿಯು ರಾಜ ದಂಪತಿಗಳ ಆರೈಕೆಯಲ್ಲಿ ಚೆನ್ನಾಗಿ ಬೆಳೆದಳು. ಕೆಲವು ಕಾಲ ನಂತರ ಧರಣಿಯು ಗರ್ಭ ಧರಿಸಿ ಪುತ್ರನಿಗೆ ಜನ್ಮವಿತ್ತಳು. ವಸುದಾನನೆಂದು ಆ ಮಗುವಿಗೆ ನಾಮಕರಣವಾಯಿತು. ಪದ್ಮಾವತಿಗೆ ರಾಜನು ವರಾನ್ವೇಷಣೆ ಮಾಡತೊಡಗಿದನು. ಎಂಟು ವರ್ಷದೊಳಗೆ ಮದುವೆ ಮಾಡಬೇಕೆಂಬ ನಿಯಮವನ್ನು ಮೀರದಂತೆ ರಾಜನು ಶೋಧಿಸಿದರೂ ಸೂಕ್ತ ವರ ದೊರೆಯುವುದಿಲ್ಲ. ವಸುದಾನನಿಗೆ ಉಪನಯನವಾಗುವುದು. ಇದೇ ಪದ್ಮಾವತಿ ತನ್ನ ಗೆಳತಿಯರೊಡನೆ ಉದ್ಯಾನಕ್ಕೆ ಬಂದು ವಸಂತ ಮಾಸದ ಸೊಬಗನ್ನು ಆನಂದಿಸಿದಳು. ಆಗ ನಾರದರು ವೃದ್ಧ ತಾಪಸವೇಷದಿಂದ ಅಲ್ಲಿ ಕಾಣಿಸಿಕೊಂಡರು.
ಆ ವೃದ್ಧರು ಪದ್ಮಾವತಿಯನ್ನು ನೋಡಿ ಮಂದಹಾಸ ಬೀರಿ, ಮಗು, ನಿನ್ನ ಹಸ್ತ ಲಕ್ಷಣ ನೋಡುತ್ತೇನೆ ಎಂದು ಹೇಳಲು ಆಕೆ ನಾಚಿದಳು. ಸಂಕೋಚ ಬೇಡ, ನಾನು ನಿನ್ನ ತಂದೆಗಿಂತ ಹಿರಿಯ, ನಿನ್ನ ಹಸ್ತ ಸಾಮುದ್ರಿಕಾ ಲಕ್ಷಣವನ್ನು ತಿಳಿಸುವೆ ಎಂದು ಹೇಳಿ ಆಕೆಯ ಹಸ್ತವನ್ನು ನೋಡಿದರು. ಮಗು, ಸಾಕ್ಷಾತ್ ಲಕ್ಷ್ಮೀಪತಿ ನಿನ್ನನ್ನು ವರಿಸುವನು. ನಿನ್ನ ಚಂದ್ರ ಸದೃಶ ಮುಖ, ತಾವರೆಯಂಥ ಕಂಗಳು, ಕನ್ನಡಿಯಂಥ ಕೆನ್ನೆ, ಮೊಗ್ಗಿನಂಥ ಮೂಗು ಎಲ್ಲ ದೇವಕನ್ಯೆಯ ಲಕ್ಷಣಗಳೇ. ನಿನಗೆ ಶುಭವಾಗಲಿ ಎಂದು ತಿಳಿಸಿದರೆಂಬಲ್ಲಿಗೆ ಶ್ರೀ ಭವಿಷ್ಯೋತ್ತರ ಪುರಾಣೋಕ್ತ ವೆಂಕಟೇಶ ಮಹಾತ್ಮೆಯ ಆರನೆಯ ಅಧ್ಯಾಯವು ಸಮಾಪ್ತಿ. ಅಧ್ಯಾಯ ಏಳು. ತುರಂಗವಾಹನಂ ವಂದೇ ಜಗದೀಶಂ ದಯಾನಿಧಿಂ ಚಕ್ರಪಾಣಿಂ ಲಸತ್ಫಾಲಂ ದಿವ್ಯಾಯುಧ ಸಮನ್ವಿತಂ. ಶ್ರೀಹರಿಯು ಬೇಟೆಗಾರನ ವೇಷ ಧರಿಸಿ ಪದ್ಮಾವತಿಯ ಗುಂಪಿನ ಬಳಿಗೆ ಬಂದನು. ಮದಗಜಕ್ಕೆ ಹೆದರಿದ್ದ ಆ ಚೆಲುವಿಯರು ಮರದ ಮರೆಯಲ್ಲಿ ನಿಂತು ಏನಾಗುವುದೋ ಎಂದು ವಿಹ್ವಲರಾಗಿದ್ದರು. ಮದಗಜವು ಘೀಳಿಡುತ್ತಾ ಬಂದು ಈ ದಿವ್ಯಾಂಬರಧಾರಿ ಪುರುಷನನ್ನು ನೋಡಿ ನಮಿಸಿ ಶರಣಾಗಿದ್ದನ್ನು ನೋಡಿ ಅವರು ಚಕಿತರಾದರು. ಬೇಟೆಗಾರನ ನಿಲುವು, ಚೆಲುವು, ಧೈರ್ಯ, ಸಾಹಸಗಳನ್ನು ನೋಡಿ ಹಾಗೆಯೇ ನಿಂತರು. ಆಗ ಪದ್ಮಾವತಿಯು ತನ್ನ ಗೆಳತಿಯರಿಗೆ ಆ ಬೇಟೆಗಾರನ ಬಗ್ಗೆ ತಿಳಿದು ಬರುವಂತೆ ಹೇಳಿ ಕಳುಹಿಸಿದಳು. ಗೆಳತಿಯರು ಶ್ರೀನಿವಾಸನ ಬಳಿಗೆ ಬಂದು, ನೀನು ಯಾರು, ಎಲ್ಲಿಂದ ಬಂದಿರುವೆ, ಏಕೆ ಬಂದಿರುವೆ ಎಂದು ಕೇಳಿದರು. ಶ್ರೀಹರಿಯು, ನಾನು ಕನ್ಯಾಪೇಕ್ಷಿಯಾಗಿ ಇಲ್ಲಿಗೆ ಬಂದಿರುವೆ, ಉಳಿದುದೆಲ್ಲ ಮುಖ್ಯವಲ್ಲ, ನನಗೆ ರಾಜನ ಬಳಿ ಕೆಲಸವಿದೆ ಎಂದು ನುಡಿದನು. ಪದ್ಮಾವತಿಯ ಬಳಿ ಸಾರುತ್ತಾ, ನಾನು ಚಂದ್ರವಂಶದಲ್ಲಿ ವಸುದೇವ ದೇವಕಿಯರ ಮಗನಾಗಿ ಜನಿಸಿದೆ. ಬಲರಾಮ ನನ್ನ ಸಹೋದರ, ಸುಭದ್ರೆ ನನ್ನ ತಂಗಿ, ಪಾಂಡವರು ನನಗೆ ಪರಮಾಪ್ತರು. ಶ್ರಾವಣ ಕೃಷ್ಣ ಅಷ್ಟಮಿಯಂದು ಜನಿಸಿದ ಕಾರಣ ಕೃಷ್ಣ ಎಂದು ನನ್ನ ಹೆಸರು. ಈಗ ನಿನ್ನ ಕುಲ ಗೋತ್ರ ವಿವರಗಳನ್ನು ತಿಳಿಸು ಎಂದು ನೇರವಾಗಿ ಕೇಳಿದನು. ರಾಜಕುಮಾರಿ ಪದ್ಮಾವತಿಯು, ಹೇ ಬೇಡ ರಾಜನೇ, ನನ್ನದು ಚಂದ್ರವಂಶ, ತಂದೆ ಆಕಾಶರಾಜ, ನನ್ನ ಹೆಸರು ಪದ್ಮಾವತಿ, ಅತ್ರಿಗೋತ್ರ ನಮ್ಮದು, ನೀನಿನ್ನು ಹೊರಡು ಎಂದು ನಿಷ್ಠೂರವಾಗಿ ನುಡಿದಳು. ಶ್ರೀನಿವಾಸನು ಮೋಹಪರವಶನಾದ ಸಾಮಾನ್ಯ ಮಾನವನಂತೆ, ಹೇ ಪದ್ಮಾವತಿ, ನಾನು ನಿನ್ನ ರೂಪಕ್ಕೆ ಮೋಹಿತನಾಗಿದ್ದೇನೆ. ಈಗ ನಿನ್ನ ಹೊರತು ನನಗೆ ಯಾರ ಮೇಲೂ ಆಸೆಯಿಲ್ಲ. ನೀನು ನನ್ನ ರಾಣಿಯಾಗು. ನಿನ್ನ ಸಂಗ ಸುಖ ಬಿಟ್ಟು ನನಗೆ ಬೇರೆ ಬೇಡ. ನಮ್ಮಿಬ್ಬರಿಗೂ ಋಣ ಸಂಬಂಧವಿದೆ. ಇಲ್ಲದಿದ್ದರೆ ನನಗೆ ನಿನ್ನ ಮೇಲೆ ತೀವ್ರ ಮೋಹ ಬರುತ್ತಿರಲಿಲ್ಲ. ನನ್ನನ್ನು ವರಿಸು ಎಂದನು. ಕಿರಾತ ವೇಷಧಾರಿ ಶ್ರೀನಿವಾಸನ ಮಾತುಗಳಿಂದ ಕುಪಿತಳಾದ ಪದ್ಮಾವತಿಯು ಆಗ ಸಣ್ಣ ಕಲ್ಲಿನಿಂದ ಬೇಟೆಗಾರನ ಕುದುರೆಗೆ ಹೊಡೆದಳು. ಇದೇ ನೆಪವಾಗಿ ಆ ಅಶ್ವವು ಸಾವನ್ನಪ್ಪಿತು. ಶ್ರೀನಿವಾಸನು ನಿರಾಶೆಯಿಂದ ಕೂಡಿದವನಂತೆ ನಟಿಸುತ್ತಾ ತನ್ನ ಕೂದಲುಗಳನ್ನು ಕೆದರಿಕೊಂಡು ಬೆಟ್ಟವನ್ನೇರಿ ತನ್ನ ಬಿಡಾರ ತಲುಪಿದನೆಂಬಲ್ಲಿಗೆ ಭವಿಷ್ಯೋತ್ತರ ಪುರಾಣೋಕ್ತ ಶ್ರೀ ವೆಂಕಟೇಶ ಮಹಾತ್ಮೆಯ ಏಳನೆಯ ಅಧ್ಯಾಯವು ಸಮಾಪ್ತಿಯಾಯಿತು.